ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಭಗವಂತನ ವಾಹನವಾಗಿರ್ತಕ್ಕಂಥ ಗರುಡ ರಾಜನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗರುಡ ದೇವರು, ಗರುಡ ಪಕ್ಷಿ ಅಂತ ಸಹ ಹೇಳ್ತೀವಲ್ವ, ಸದಾ ಭಗವಂತನ ಸೇವೆಯನ್ನು ಮಾಡ್ತಕ್ಕಂತಹ ಗರುಡ ದೇವರು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಅಂದರೆ, ಒಬ್ಬರು ಪ್ರಶ್ನೆಯನ್ನು ಕೇಳಿದರು, ಸರ್ಪ ಸುತ್ತು ಆಗಿದೆ, ಅದಕ್ಕೆ ಏನು ಪರಿಹಾರ, ಯಾವ ಮಂತ್ರವನ್ನು ಹೇಳಬೇಕು ಅಂತ ಕೇಳಿದರು. ಅದಕ್ಕೋಸ್ಕರ ಅವ್ರಿಗೂ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಹಾಗೆಯೇ ತುಂಬ ಜನಕ್ಕೆ ತುಂಬ ಅನುಕೂಲಗಳಾಗುತ್ತೆ ನಾನು ಈಗ ಹೇಳ್ತಕ್ಕಂಥ ವಿಷಯಗಳು. ಹಾಗಾಗಿ ಗರುಡ ದೇವರ ಮಹತ್ವ ಎಷ್ಟಿದೆ ಅನ್ನೋದು ನಾವು ತಿಳ್ಕೊಬೇಕು ಸ್ನೇಹಿತರೆ. ಸುಮ್ಮನೆ ಭಗವಂತನ ವಾಹನ ಆಗಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒಂದು ಯೋಗ್ಯತೆ ಇರಬೇಕು. ಹಾಗಾಗಿ ಗರುಡ ದೇವರಿಗೆ ಅಷ್ಟು ಯೋಗ್ಯತೆ ಇದೆ. ಗರುಡ ದೇವರ ಅಷ್ಟೋತ್ತರ ಮಹತ್ವ ಏನು ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಕೊನೆ ತನಕ ಎಲ್ಲ ವಿಷಯಗಳನ್ನು ತಿಳ್ಕೊಳ್ರಿ, ಆಮೇಲೆ ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ರಿ. ಗರುಡ ರಾಜ ಎಲ್ಲ ಪಕ್ಷಿ ಜಾತಿಗಳಲ್ಲೇ ಅತ್ಯಂತ ದೊಡ್ಡ ಪಕ್ಷಿ ಅಂತ ಹೇಳ್ತೀವಿ. ಅದರಲ್ಲೂ ಶ್ರೇಷ್ಠವಾದಂಥ ಪಕ್ಷಿ ಗರುಡ ಪಕ್ಷಿ. ಗರುಡ ರಾಜ ವೈಕುಂಠದಲ್ಲಿ ಸದಾ ಭಗವಂತನ ಸೇವೆಗಾಗಿಯೇ ಕಾಯ್ತಾ ಇರ್ತಾನೆ. ಗರುಡ ದೇವರ ತಂದೆ ಕಶ್ಯಪ ಮತ್ತು ತಾಯಿ ವಿನುತೆ. ಹಾಗೆಯೇ ಗರುಡನನ್ನು ವೈನತೇಯ ಅಂತ ಸಹ ಕರೀತಾರೆ ಸ್ನೇಹಿತರೆ. ನಮ್ಮ ಹಿಂದೂ ಧರ್ಮದಲ್ಲಿ ಹದಿನೆಂಟು ಪುರಾಣಗಳಿದ್ದಾವೆ. ಅದರಲ್ಲಿ ಗರುಡ ಪುರಾಣ ಸಹ ಒಂದು ತುಂಬ ಶ್ರೇಷ್ಠವಾದದ್ದು. ಗರುಡ ಪುರಾಣವನ್ನು ಕೆಲವರು ಮನೆಗಳಲ್ಲಿ ಹೇಳಿಸ್ತಾರೆ. ಯಾಕೆ ಅಂದರೆ ಯಾರ ಮನೆಯಲ್ಲಿ ಸಾವಾಗಿರುತ್ತೋ ಅಂಥವ್ರ ಮನೆಗಳಲ್ಲಿ ಹದಿಮೂರನೇ ದಿನದ ಒಳಗಡೆನೆ ಗರುಡ ಪುರಾಣವನ್ನು ಹೇಳ್ತಾರೆ. ಗರುಡ ಪುರಾಣ ಹೇಳಿಸೋದ್ರಿಂದ ಅದರಿಂದ ಏನು ಪ್ರಯೋಜನ ಅಂದರೆ, ಧರ್ಮವನ್ನು ಮಾಡಿದ್ರೆ ನಮಗೆ ಏನು ಲಾಭ ಆಗುತ್ತೆ, ಅಧರ್ಮದಿಂದ ನಮಗೆ ಏನು ನಾವು ಕಷ್ಟವನ್ನು ಅನುಭವಿಸ್ತೀವಿ ಅನ್ನೋದ್ರ ಬಗ್ಗೆ ಭಗವಂತ ತನ್ನ ಪ್ರಿಯವಾಹನನಾದಂತಹ ಗರುಡ ದೇವನಿಗೆ ಜೀವನ, ಮರಣ, ಪುಣ್ಯ, ಪಾಪಗಳು ಇದ್ರ ಬಗ್ಗೆ ಎಲ್ಲ ವಿವರಣೆಯನ್ನು ಕೊಟ್ಟಿರ್ತಕ್ಕಂಥದ್ದೇ ಗರುಡ ಪುರಾಣ. ಸ್ವತಃ ಭಗವಂತನೇ ಗರುಡ ದೇವರಿಗೆ ಹೇಳಿದ್ದಾನೆ. ಹಾಗಾಗಿ ತುಂಬ ವಿಶೇಷವಾದಂಥ ಗರುಡ ಪುರಾಣ. ಹಾಗಂತ ಯಾರ್ಯಾರು ಓದೋದಕ್ಕೆ ಹೋಗಬೇಡ್ರಿ ಮನೆಯಲ್ಲಿ, ಯಾಕಂದರೆ ಹಿಂದೆ ಒಂದು ಕಮೆಂಟ್ ಬಂದಿತ್ತು ನನಗೆ, ಗರುಡ ಪುರಾಣ ತಂದ್ಕೊಂಡು ಓದ್ಬಿಟ್ಟಿದ್ದೀನಿ, ತುಂಬ ಭಯ ಆಗ್ತಾಯಿದೆ ಮೇಡಮ್ ಅಂತ. ಹಾಗೆ ಹೇಗಂದ್ರೆ ಹಾಗೆ ಎಲ್ಲಂದ್ರಲ್ಲೇ ಓದೋದಲ್ಲ ಅದು. ಗರುಡ ಪುರಾಣ ಹೇಳಿಸೋದು ಯಾರ ಮನೆಯಲ್ಲಿ ಯಾರಾದರೂ ತೀರ್ಕೊಂಡಿದ್ರೆ ಅವ್ರ ಮನೆಯಲ್ಲಿ ಹದಿಮೂರನೇ ದಿನದ ಒಳಗಡೆನೇ ಗರುಡ ಪುರಾಣವನ್ನು ಹೇಳಿಸ್ತಾರೆ, ಅದು ಪದ್ಧತಿ. ಹಾಗೆ ಇವಾಗ ಗರುಡ ದೇವರ ಮಂತ್ರದ ಬಗ್ಗೆ ತಿಳ್ಕೊಳ್ಳೋಣಂತೆ. ಯಾರಿಗೆ ಸರ್ಪಸುತ್ತು ಆಗಿದೆಯೋ ಅಥವಾ ಯಾರಿಗೆ ಕಣ್ಣಿನ ಸಮಸ್ಯೆ ಇದೆಯೋ, ಸರ್ಪದೋಷ ಇದೆಯೋ, ಎಲ್ಲದರ ನಿವಾರಣೆಗಾಗಿ ಈ ಒಂದು ಗರುಡ ಮಂತ್ರ ಅಥವಾ ಗರುಡ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ತುಂಬ ಒಂದು ಒಳ್ಳೆಯ ಫಲವನ್ನು ನೀವು ಕಾಣ್ಬೋದು ಅಂತ ಹೇಳ್ತೀನಿ. ಗರುಡ ಮಂತ್ರ ಹೀಗಿದೆ: ಕುಂಕುಮಾಂಕಿತ ವರ್ಣಾಯ ಕುದೆಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮಃ. ಇನ್ನೊಂದು ಸಲ ಹೇಳ್ತೀನಿ. ಕುಂಕುಮಾಂಕಿತ ವರ್ಣಾಯ ಕುದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮಃ ಅಂತ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಬೋದು, ಹನ್ನೊಂದು ಬಾರಿ ಸಹ ಹೇಳ್ಕೊಬೋದು. ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ತುಂಬ ಒಳ್ಳೆಯ ಫಲವನ್ನು ಕಾಣ್ಬೋದು. ಆಗೋದಿಲ್ಲ ಅನ್ನೋರು ಹನ್ನೊಂದು ಬಾರಿ, ನಲವತ್ತೆಂಟು ಬಾರಿ ಸಹ ಹೇಳ್ಕೊಬೋದು ದಿನನಿತ್ಯ. ಯಾರಿಗಾದರೂ ಕೆಲವೊಂದು ಸಮಸ್ಯೆಗಳು ಇದ್ದಾವೆ ಅಂತ ಅನಿಸಿದ್ರೆ, ಅಂದರೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಯಾವ ಸಮಸ್ಯೆ ಇದ್ದರೆ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು ಅಂತ, ಅಂತಹ ಸಮಸ್ಯೆಗಳು ಯಾರ್ಯಾರಿಗಿದಾವೋ ಅವರು ದಿನನಿತ್ಯವಾಗಿ ಈ ಒಂದು ಗರುಡ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು. ಓಡಾಡಿಕೊಂಡು ಹೇಳೋದಲ್ಲ, ಅಡುಗೆ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಹೇಳೋದಲ್ಲ ಸ್ನೇಹಿತರೆ. ಈ ಮಂತ್ರ ಕೂತ್ಕೊಂಡೇನೆ ದೇವರ ಮುಂದೆನೇ ಜಪವನ್ನು ಮಾಡಬೇಕು. ಕೆಲವೊಂದು ಮಂತ್ರಗಳನ್ನು ನೀವು ಓಡಾಡ್ಕೊತ, ಕೆಲಸ ಮಾಡ್ಕೊತ, ಅಡುಗೆ ಮಾಡ್ಕೊತ ಹೇಳ್ಕೊಬೋದು, ಏನೂ ತೊಂದರೆ ಇಲ್ಲ. ಆದರೆ ಕೆಲವೊಂದು ಮಂತ್ರಗಳನ್ನು ಮಾತ್ರ ನಾವು ಒಂದು ಕಡೆ ಕೂತ್ಕೊಂಡು ಭಕ್ತಿಯಿಂದ ಹೇಳ್ಕೋಬೇಕಾಗತ್ತೆ. ಅಂತಹ ಒಂದು ಮಂತ್ರ ಈ ಗರುಡ ಮಂತ್ರ. ಆಮೇಲೆ ಇನ್ನೂ ಒಂದು ವಿಶೇಷತೆ ಏನು ಅಂದರೆ ಗರುಡ ದೇವರ ಅಷ್ಟೋತ್ತರ. ಗರುಡ ದೇವರ ಅಷ್ಟೋತ್ತರಕ್ಕೆ ತುಂಬ ಫಲ ಇದೆ ಸ್ನೇಹಿತರೆ. ಗರುಡ ಮಂತ್ರವನ್ನು ಸಹ ಹೇಳ್ಕೊಂಡು ಒಂದು ಬಾರಿ ಗರುಡ ದೇವರ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಆವಾಗ ಕೆಲವೊಂದು ಸಮಸ್ಯೆಗಳು ತುಂಬ ಬೇಗನೆ ನಿಮಗೆ ನಿವಾರಣೆ ಆಗುತ್ತೆ. ಅಂಥ ಸಮಸ್ಯೆಗಳು ಯಾವ್ದ್ಯಾವುದು ಅಂತ ನಾವು ನೋಡ್ತಾ ಹೋಗೋಣ. ನಾನು ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಯಾವುದಾದ್ರೂ ನಿಮಗೆ ಸಮಸ್ಯೆ ಇದೆ ಅಂತ ಅನಿಸಿದ್ರೆ ಖಂಡಿತವಾಗಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು, ಬೇಕಂದರೆ ಹನ್ನೊಂದು ಬಾರಿ ಹೇಳ್ಕೊಂಡು ಅಷ್ಟೋತ್ತರವನ್ನು ಹೇಳ್ಕೊಳ್ರಿ, ಇಲ್ಲ ನಲವತ್ತೆಂಟು ಬಾರಿ ಹೇಳ್ಕೊಂಡು ಅಷ್ಟೋತ್ತರವನ್ನು ಹೇಳ್ಕೊಳ್ರಿ ಒಂದು ಬಾರಿ. ಸಾಧ್ಯ ಇದೆ, ನಮಗೆ ಟೈಮ್ ಇದೆ, ನಾವು ಹೇಳ್ಕೊತೀವಿ ಅನ್ನೋರು ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳ್ಕೊಂಡು ಆಮೇಲೆ ಒಂದು ಬಾರಿ ಅಷ್ಟೋತ್ತರವನ್ನು ಹೇಳ್ಕೊಳ್ರಿ. ಈಗ ಗರುಡ ದೇವರ ಅಷ್ಟೋತ್ತರವನ್ನು ಯಾರ್ಯಾರು ಹೇಳ್ಕೋಬೋದು ಅಂತ ನೋಡೋಣ. ಕಣ್ಣಿಗೆ ಸಂಬಂಧಪಟ್ಟಂತಹ ಏನಾದರೂ ಸಮಸ್ಯೆ ಇದ್ದರೆ, ಅಂದರೆ ದೃಷ್ಟಿದೋಷ ಅಂತ ಹೇಳ್ತೀವಲ್ವ, ಸಮೀಪ ದೃಷ್ಟಿದೋಷ ಅಥವಾ ದೂರ ದೃಷ್ಟಿದೋಷ, ಆ ಥರ ಏನಾದರೂ ತೊಂದರೆಗಳಿದ್ದರೆ ಕಣ್ಣಿನದ್ದು, ಈ ಗರುಡ ದೇವರ ಮಂತ್ರ ಹಾಗೂ ಅಷ್ಟೋತ್ತರವನ್ನು ತಪ್ಪದೆ ಪಾರಾಯಣವನ್ನು ಮಾಡಿಕೊಳ್ಳ್ರಿ. ಇನ್ನು ಕಣ್ಣು ಕೆಂಪಾಗಿರೋದು, ನೋವು ಬರೋದು, ಉರಿ ಬರೋದು, ಕಣ್ಣಲ್ಲಿ ನೀರು ಸೋರೋದು, ಈ ಥರದ್ದೇನನ್ನ ಕಣ್ಣಿನ ಸಮಸ್ಯೆ ಇದ್ರೂ ಸಹ ಈ ಒಂದು ಮಂತ್ರದಿಂದ ಅಷ್ಟೋತ್ತರದಿಂದ ನಿವಾರಣೆ ಆಗುತ್ತೆ. ಇನ್ನು ಮುಖ್ಯವಾಗಿ ರಾಹುದೋಷ ನಿವಾರಣೆ ಆಗುತ್ತೆ. ಕೆಲವೊಬ್ಬರಿಗೆ ರಾಹುದೋಷ ಇದೆ ಅಂತ ಹೇಳಿರ್ತಾರೆ ಜಾತಕವನ್ನು ನೋಡಿ, ಅಂಥವರು ಈ ಒಂದು ಮಂತ್ರವನ್ನು ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಮತ್ತು ಎಲ್ಲ ರೀತಿಯ ಸರ್ಪದೋಷಗಳು ನಿವಾರಣೆ ಆಗುತ್ತೆ. ಕೆಲವೊಬ್ಬರಿಗೆ ಸರ್ಪದೋಷಗಳಿರುತ್ತೆ, ಸರ್ಪ ಸಂಸ್ಕಾರ ಮಾಡಿಸಿರ್ತಾರೆ, ಆದರೂ ಸಹ ದೋಷ ಹೋಗಿರೋದಿಲ್ಲ.
ಸರ್ಪದೋಷಗಳು ಯಾಕೆ ಬರುತ್ತೆ ಅಂತಂದರೆ ಸ್ನೇಹಿತರೆ, ಸರ್ಪವನ್ನು ಹೊಡೆದು ಹಾಕೋದು, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹೊಡೆದ್ಬಿಟ್ಟಿರ್ತಾರೆ ಸರ್ಪವನ್ನು. ಇವರಾಗಲಿ ಅಥವಾ ಇವ್ರ ತಲೆಮಾರಿನವ್ರು ಯಾರಾದರೂ ಆಗಿರಲಿ, ಆ ಥರ ಸರ್ಪವನ್ನು ಹೊಡೆದು ಸಾಯಿಸಿ ಈ ಥರ ಏನಾದರೂ ಆಗಿದ್ದರೆ ಸರ್ಪದೋಷಗಳು ಬರುತ್ತೆ. ಆ ಥರ ಸರ್ಪದೋಷ ಬರಬಾರ್ದು ಅಂದರೆ ಯಾವುದೇ ಕಾರಣಕ್ಕೂ ಸರ್ಪವನ್ನು ಹೊಡಿಬಾರ್ದು, ಕೊಲ್ಲಬಾರ್ದು. ಆ ಥರ ಆಗಿದ್ದರೆ ಅದು ವಂಶ ಪಾರಂಪರ್ಯವಾಗಿ ಆ ದೋಷ ಬರುತ್ತೆ ಅಂತ ಹೇಳ್ತಾರೆ. ಸರ್ಪ ಅದು ದ್ವೇಷ ಏನಾದರೂ ಇಟ್ಕೊಂತು ಅಂದರೆ ಏಳೇಳು ಜನ್ಮಕ್ಕೂ ಅದು ತೀರೋದಿಲ್ಲ ಆ ಥರ. ಅದಕ್ಕೋಸ್ಕರ ಯಾವತ್ತೂ ಸರ್ಪಗಳಿಗೆ, ಯಾವುದೇ ಪ್ರಾಣಿ ಪಕ್ಷಿಗಳಿಗೂ ಯಾವುದಕ್ಕೂ ನಾವು ಹಾನಿ ಮಾಡಬಾರ್ದು. ಅದ್ರ ಪಾಡಿಗೆ ಅದು ಸುಮ್ಮನೆ ಹೋಗ್ತಾ ಇದೆ ಅಂದರೆ ಸುಮ್ಮನೆ ಇರಬೇಕೇ ವಿನಃ ಅವಕ್ಕೂ ಭಯನೇ ಇರುತ್ತೆ. ಪ್ರಾಣಿ ಪಕ್ಷಿಗಳಿಗೂ ಅವಕ್ಕೂ ಭಯ, ನಮಗೇನು ಮಾಡಿಬಿಡ್ತಾರೋ ಅನ್ನೋ ಒಂದು ಭಯ ಇರುತ್ತೆ. ಹಾಗಾಗಿ ಯಾವುದೇ ಒಂದು ಪಕ್ಷಿ ಜಾತಿಗೂ ಪ್ರಾಣಿ ಜಾತಿಗೂ ನಾವು ಹಾನಿ ಮಾಡಬಾರ್ದು ಸ್ನೇಹಿತರೆ. ಆ ಥರ ಏನಾದರೂ ಸರ್ಪಗಳನ್ನು ಹೊಡೆದು ಕೊಂದು ಮಾಡಿದರೆ ಅದು ಗ್ಯಾರಂಟಿ ಸರ್ಪದೋಷ ತಗಲೇ ತಗಲುತ್ತೆ.
ಈ ಒಂದು ಮಂತ್ರದಿಂದ ಅಷ್ಟೋತ್ತರದಿಂದ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಮತ್ತು ಮನಸ್ಸಿನಲ್ಲಿ ಏನಾದರೂ ನೋವಿದ್ದರೆ, ಮನಸ್ಸಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಿದ್ದರೆ, ಅಸಮಾಧಾನ ಇದ್ದರೆ, ಮತ್ತು ಬೇಸರ ಇದ್ದರೆ, ಅಥವಾ ಮನಸ್ಸಿನಲ್ಲಿ ಏನಾದರೂ ಕೊರಗು ಇದ್ದು ಅವರನ್ನು ಕಾಡ್ತಾ ಇದೆ ತುಂಬ ಅಂತ ಅನ್ನೋರು ಈ ಒಂದು ಅಷ್ಟೋತ್ತರ ಹಾಗೂ ಮಂತ್ರದಿಂದ ನಿವಾರಣೆಯಾಗಿ ಮನಸ್ಸು ನಿರ್ಮಲ ಆಗುತ್ತೆ, ಶಾಂತವಾಗುತ್ತೆ. ಸರ್ಪಸುತ್ತು ಆಗಿದ್ದರೆ, ಕೆಲವೊಬ್ಬರಿಗೆ ಸರ್ಪ ಸುತ್ತಾಗುತ್ತೆ, ಅದು ಸ್ವಲ್ಪ ಬೇಸಿಗೆ ಕಾಲದಲ್ಲಾಗೋದು ಜಾಸ್ತಿ. ಆ ಥರ ಯಾರಿಗಾದರೂ ತೊಂದರೆಗಳಾಗಿದ್ದರೆ ಅಂಥವರು ದಿನನಿತ್ಯ ನೂರ ಎಂಟು ಬಾರಿ ಇದು ಗರುಡ ಮಂತ್ರವನ್ನು ಹೇಳ್ಕೋಬೇಕು. ಆಮೇಲೆ ಒಂದು ಬಾರಿ ಗರುಡ ದೇವರ ಅಷ್ಟೋತ್ತರವನ್ನು ಹೇಳ್ಕೊಂಡು ಆಮೇಲೆ ಗರುಡನನ್ನು ಬರೆಸ್ಕೋಬೇಕು. ಕೆಲವೊಂದು ಊರುಗಳಲ್ಲಿ ಇರ್ತಾರೆ, ಗರುಡನ್ನು ಬರೀತಾರೆ. ಈ ಒಂದು ಕೆಮ್ಮಣ್ಣು ಅಂತ ಹೇಳ್ತೀವಲ್ವ, ಅದರಲ್ಲಿ ಗರುಡನನ್ನು ಬರೀತಾರೆ. ಆ ಸರ್ಪ ಸುತ್ತು ಆಗಿರುತ್ತಲ್ಲ, ಎಲ್ಲಿಂದ ಸ್ಟಾರ್ಟ್ ಆಗಿರುತ್ತೋ ಅಲ್ಲಿಗೆ ಮತ್ತೆ ಬಂದು ಕೂಡಬಾರ್ದು ಅಂತ. ಹಾಗಾಗಿ ಯಾರ್ಯಾರಿಗೆ ಸರ್ಪ ಸುತ್ತು ಆಗಿದೆಯೋ ಅಂಥವರು ತುಂಬ ಜಾಗ್ರತೆಯಿಂದ ಇರಬೇಕು. ಈ ಮಂತ್ರ ಮತ್ತು ಅಷ್ಟೋತ್ತರವನ್ನು ತಪ್ಪದೆ ಹೇಳ್ಕೋಬೇಕಾಗುತ್ತೆ. ಹೀಗೆ ಸರ್ಪ ಸುತ್ತಾದವ್ರಿಗೆ ಇದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಆಮೇಲೆ ಕುಜದೋಷ ನಿವಾರಣೆಯನ್ನು ಮಾಡುತ್ತೆ ಈ ಒಂದು ಅಷ್ಟೋತ್ತರ ಮತ್ತು ಮಂತ್ರ. ಮತ್ತು ನಕ್ಷತ್ರ ದೋಷಗಳು ಏನಾದರೂ ಇದ್ದರೆ ಅದು ಸಹ ನಿವಾರಣೆ ಆಗುತ್ತೆ.
ಆಮೇಲೆ ವಿವಾಹದ ನಂತರದ ಜೀವನದಲ್ಲಿ ನೆಮ್ಮದಿ ಇಲ್ಲ ಅಂತ ಅನ್ನೋರು ಈ ಒಂದು ಗರುಡ ದೇವರ ಮಂತ್ರ ಹಾಗೂ ಅಷ್ಟೋತ್ತರವನ್ನು ದಿನನಿತ್ಯ ಹೇಳ್ಕೊಂಡ್ರೆ ವಿವಾಹದ ಜೀವನದಲ್ಲಿ ನೆಮ್ಮದಿ ಸಿಗುತ್ತೆ. ಮತ್ತು ಸತಿಪತಿಗಳ ನಡುವೆ ಜಗಳ ಇದ್ದರೆ, ಗಂಡ ಹೆಂಡತಿಗೆ ಅನ್ಯೋನ್ಯತೆ ಇಲ್ಲ, ತುಂಬ ಜಗಳ, ಹಾಗೇನಾದರೂ ತೊಂದರೆಗಳಿದ್ದರೆ ಗರುಡ ದೇವರ ಮಂತ್ರ ಅಷ್ಟೋತ್ತರವನ್ನು ಹೇಳ್ಕೊಳ್ರಿ. ಮತ್ತು ದೈವ ದೋಷ ಏನಾದರೂ ಇದ್ದರೆ ಅದ್ರ ಬಗ್ಗೆನೂ ನಾನು ಒಂದು ವಿಡಿಯೋ ಮಾಡ್ತೀನಂತೆ. ಯಾಕೆ ನಮಗೆ ದೈವ ದೋಷ ಅಥವಾ ದೈವದ ಶಾಪ ಬರುತ್ತೆ, ಯಾವ ಕಾರಣಕ್ಕೆ ಬರುತ್ತೆ, ನಾವು ಏನು ತಪ್ಪು ಮಾಡಿದ್ರೆ ಆ ಥರ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ದೈವ ದೋಷ ಅಥವಾ ದೈವದ ಶಾಪ ಏನಾದರೂ ಇದೆ ಅಂತ ನಿಮಗೆ ಅನಿಸಿದ್ರೆ ಈ ಒಂದು ಗರುಡ ದೇವರ ಮಂತ್ರ ಹಾಗೂ ಅಷ್ಟೋತ್ತರವನ್ನು ದಿನನಿತ್ಯ ಹೇಳ್ಕೋಬೇಕು. ಶಾಪ ಮತ್ತು ದೋಷದಿಂದ ನೀವು ಪರಿಹಾರವನ್ನು ಕಂಡ್ಕೋಬೋದು. ಆಮೇಲೆ ಆಶ್ಲೇಷ ಬಲಿ ಮಾಡಿಸಿದ್ರೂ ಸಹ ಮತ್ತು ಸರ್ಪ ಸಂಸ್ಕಾರ ಮಾಡಿಸಿದ್ರೂ ಸಹ ದೋಷ ಹೋಗ್ತಾ ಇಲ್ಲ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ, ತುಂಬ ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ ಈ ಒಂದು ಗರುಡ ದೇವರ ಮಂತ್ರ ಹಾಗೂ ಅಷ್ಟೋತ್ತರವನ್ನು ಹೇಳ್ಕೊಳ್ರಿ. ಮತ್ತು ಕನಸಿನಲ್ಲಿ ಪದೇ ಪದೇ ಸರ್ಪಗಳು ಬರ್ತಾ ಇದ್ದಾವೆ, ಮತ್ತು ನೇರವಾಗಿ ಸಹ ಸರ್ಪವನ್ನು ದರ್ಶನ ಮಾಡ್ತಾ ಇರ್ತಾರೆ ಕೆಲವೊಬ್ಬರು. ಎಲ್ಲಾದರೂ ಹೋಗ್ತಾ ಇರೋವಾಗ, ಕೆಲ್ಸಕ್ಕೆ ಹೋಗ್ತಾ ಇರೋವಾಗ ಹಾದಿ ಬೀದಿಯಲ್ಲೆಲ್ಲ ಸರ್ಪಗಳು ಕಾಣಿಸ್ತಾ ಇರುತ್ತೆ. ಅಂಥವರು ಸಹ ಈ ಒಂದು ಮಂತ್ರವನ್ನು ಅಷ್ಟೋತ್ತರವನ್ನು ಹೇಳೋದ್ರಿಂದ ಆ ಥರ ಕನಸಿನಲ್ಲಿ ಸರ್ಪಗಳು ಬರೋದೇ ಆಗಿರಲಿ, ಎದುರಿಗೆ ಕಾಣಿಸೋದೇ ಆಗಿರಲಿ, ಆ ಥರ ದೋಷಗಳು ಆಗೋದಿಲ್ಲ. ಇನ್ನು ಪ್ರಸವ ಕಾಲದಲ್ಲಿ ಅಂದರೆ ಪ್ರೆಗ್ನೆಂಟ್ ಇರೋರು ಡೆಲಿವರಿ ಟೈಮಲ್ಲಿ ಮಗು ಏನಾದರೂ ಕರಳಬಳ್ಳಿಯನ್ನು ಕತ್ತಿಗೆ ಸುತ್ತಾಕ್ಕೊಂಡು ಹುಟ್ಟಿದ್ರೆ ಅಂಥ ಮಕ್ಕಳಿಗಾಗಿ ಸಹ ನೀವು ಈ ಅಷ್ಟೋತ್ತರವನ್ನು ಮತ್ತು ಮಂತ್ರವನ್ನು ಹೇಳ್ಕೊಬೋದು. ಅದು ದೋಷ ಅಂತ ಹೇಳ್ತಾರೆ. ಆ ದೋಷ ಪರಿಹಾರಕ್ಕಾಗಿ ಈ ಒಂದು ಅಷ್ಟೋತ್ತರವನ್ನು ಹೇಳ್ಕೋಬೇಕಾಗತ್ತೆ. ಇನ್ನು ಮಕ್ಕಳು ತುಂಬ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಮನೆಯಲ್ಲಿ, ಪದೇ ಪದೇ ಜ್ವರ ಬರೋದು, ತುಂಬ ಯಾವಾಗಲೂ ಮಲ್ಕೊಂಡೇ ಇರ್ತವೆ ಕೆಲವು ಮಕ್ಕಳು, ತುಂಬ ಹಾಸ್ಪಿಟ್ಲ್ಗಳಿಗೆ ಓಡಾಡ್ತಾ ಇರ್ತಾರೆ. ಅಂತಹ ಮಕ್ಕಳುಗಳಿಗೆ ಅಥವಾ ಮಗುವಿಗೆ ಕತ್ತು ನಿಲ್ತಾ ಇಲ್ಲ, ಸೊಂಟ ನಿಲ್ತಾ ಇಲ್ಲ, ಕೆಲವೊಂದು ಮಕ್ಕಳು ಅಬ್ನಾರ್ಮಲ್ ಇರ್ತಾರೆ, ಇಂಥ ಮಕ್ಕಳು ಏನಾದರೂ ಮನೆಯಲ್ಲಿದ್ದು ನೀವು ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಿ ಅಂದರೆ ಒಂದು ಕೆಲಸ ಮಾಡಬೇಕು. ಅಂಥವ್ರ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ನೀವು ಈ ಒಂದು ಗರುಡ ದೇವರನ್ನು ಪೂಜೆಯನ್ನು ಮಾಡಿಸಿ ಪುರೋಹಿತರಿಂದ, ಆಮೇಲೆ ಒಂದು ಎಣ್ಣೆಯನ್ನು ತಂದು ನೀವು ಮಸಾಜ್ ಮಾಡೋದಕ್ಕೆ ಯಾವುದಾದ್ರೂ ಒಂದು ಎಣ್ಣೆಯನ್ನು ತಂದು ಆ ಎಣ್ಣೆಯಲ್ಲಿ ಈ ಮಂತ್ರವನ್ನು ಅಭಿಮಂತ್ರಿಸಬೇಕು. ಪುರೋಹಿತರಿಗೆ ಹೇಳಿದರೆ ಮಾಡಿಕೊಡ್ತಾರೆ. ಮಂತ್ರವನ್ನು ಅಭಿಮಂತ್ರಿಸಿ ಆ ಎಣ್ಣೆಯಿಂದ ಮಗುವಿಗೆ ಮಸಾಜ್ ಮಾಡ್ತಾ ಬಂದರೆ ಮಗು ಆದಷ್ಟು ಬೇಗ ಆರೋಗ್ಯವಂತರಾಗ್ತಾರೆ. ಆ ಮ ಮೂಳೆಗಳಿಗೆ ಬಲ ಬರುತ್ತೆ. ಹಾಗಾಗಿ ಅಷ್ಟೊಂದು ಶಕ್ತಿ ಗರುಡ ಮಂತ್ರಕ್ಕೆ ಇದೆ ಸ್ನೇಹಿತರೆ. ಮತ್ತು ಹೇಳಿದ್ನಲ್ಲ, ಯಾವುದೇ ರೀತಿಯ ಕಣ್ಣಿನ ಸಮಸ್ಯೆ ಇದ್ರೂ ಸಹ ಕಣ್ಣಿನಲ್ಲಿ ಪೊರೆ ಬರ್ತಕ್ಕಂಥದ್ದು, ಯಾವಾಗಲೂ ಕಣ್ಣು ಕೆಂಪಾಗೋದು, ಉರಿ ಬರೋದು, ಈ ಥರ ಏನಾದರೂ ಕಣ್ಣಿನ ಸಮಸ್ಯೆ ಇದ್ರೂ ಸಹ ಗರುಡ ದೇವರ ಮಂತ್ರ ಹಾಗೂ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಆಮೇಲೆ ಆ ಥರ ಕಣ್ಣಿನ ಸಮಸ್ಯೆ ತುಂಬ ಪದೇ ಪದೇ ಬರ್ತಾ ಇದೆ ಅನ್ನೋರು ನೀರಿನಲ್ಲಿ ಗರುಡ ದೇವರ ಮಂತ್ರವನ್ನು ಅಭಿಮಂತ್ರಿಸ್ಬಿಟ್ಟು ಆ ನೀರಿನಿಂದ ಕಣ್ಣನ್ನು ಸ್ವಚ್ಛ ಮಾಡೋದ್ರಿಂದ ಸಹ ಕಣ್ಣಿನ ಸಮಸ್ಯೆ ಪರಿಹಾರ ಆಗುತ್ತೆ. ಇಷ್ಟು ಒಂದು ಶಕ್ತಿ ಈ ಒಂದು ಗರುಡ ಮಂತ್ರ ಹಾಗೂ ಅಷ್ಟೋತ್ತರಕ್ಕಿದೆ. ನಾನು ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ, ಅಷ್ಟೋತ್ತರವನ್ನು ಸಹ ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ ಯಾರ್ಯಾರಿಗೆ ಈ ಥರ ಸಮಸ್ಯೆಗಳಿದಾವೋ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಸ್ನೇಹಿತರೆ, ಎಲ್ಲ ರೀತಿಯ ಗೃಹ ದೋಷಗಳು ಸಹ ಪರಿಹಾರ ಆಗುತ್ತೆ. ಮನೆಯಲ್ಲಿ ಏನೇ ದೋಷ ಇದ್ರೂ, ಕೆಲವೊಬ್ಬರು ಮನೆಯನ್ನು ಕಟ್ಟಿರ್ತಾರೆ, ತೊಗೊಂಬಿಟ್ಟಿರ್ತಾರೆ, ಅಂಥವರಿಗೆ ತೊಂದರೆಗಳಿರುತ್ತೆ, ಇದು ಪರಿಹಾರ ಆಗುತ್ತೆ. ಮತ್ತು ಕೆಲವೊಬ್ಬರು ಸೈಟನ್ನು ತೊಗೊಂಡಿರ್ತಾರೆ, ಅಲ್ಲಿ ಹುತ್ತು ಇರುತ್ತೆ, ಹುತ್ತಿರುವಂತಹ ಜಾಗವನ್ನು ಒಡೆಸಿ ಅಲ್ಲಿ ಸೈಟನ್ನು ತೊಗೊಂಡು ಅಲ್ಲಿ ಮನೆಯನ್ನು ಕಟ್ಟಿರ್ತಾರೆ. ಅಥವಾ ನಿಮಗೆ ಗೊತ್ತೇ ಇರೋದಿಲ್ಲ, ಹಾಗೇನಾದರೂ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದರೆ ಈ ಥರ ಗರುಡ ಮಂತ್ರ ಹಾಗೂ ಅಷ್ಟೋತ್ತರವನ್ನು ದಿನನಿತ್ಯ ಹೇಳ್ಕೊಳ್ರಿ. ನಿಮಗೆ ಯಾವಾಗ ಆವಾಗಲೇ ಬದಲಾವಣೆ ಗೊತ್ತಾಗುತ್ತೆ ನಿಮಗೆ, ಅಲ್ಲಿ ತನಕನೂ ನೀವು ಬಿಡದೆ ಅಷ್ಟೋತ್ತರವನ್ನು ಮತ್ತು ಮಂತ್ರವನ್ನು ಹೇಳ್ಕೊತ ಬನ್ನಿರಿ ಸ್ನೇಹಿತರೆ. ತುಂಬ ಒಳ್ಳೆ ನಿಮಗೆ ಇದರಿಂದ ಪರಿಹಾರ ಸಿಗುತ್ತೆ ಅಂತ ಹೇಳ್ತೀನಿ. ಇಷ್ಟು ಸಮಸ್ಯೆಗಳನ್ನು ಹೇಳಿದ್ದೀನಲ್ಲ, ಇದರಲ್ಲಿ ಯಾರಿಗಾದರೂ ಏನಾದರೂ ತೊಂದರೆ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಹೇಳ್ಕೊಳ್ರಿ, ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸಂಕಲ್ಪಪೂರ್ವಕವಾಗಿ ಹೇಳ್ಕೊಂಡ್ರೇ ಆದಷ್ಟು ಬೇಗ ನಿಮಗೆ ಯಾವುದೇ ಮಂತ್ರ ಸ್ತೋತ್ರ ಆಗಲಿ ಫಲ ಸಿಗುತ್ತೆ ಅಂತ ಹೇಳ್ತೀನಿ. ಒಂದು ದಿನ ಸಂಕಲ್ಪವನ್ನು ಮಾಡಿಕೊಳ್ಳ್ರಿ, ಕೂತ್ಕೊಂಡು ದೇವ್ರ ಮುಂದೆ ಈ ಥರ ಸಮಸ್ಯೆ ಇದೆ ಪರಿಹಾರ ಆಗಲಿ ಅಂತ ಗರುಡ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಮಂತ್ರವನ್ನು ಮತ್ತು ಅಷ್ಟೋತ್ತರವನ್ನು ಹೇಳೋಕ್ಕೆ ಶುರು ಮಾಡಿರಿ. ಇದಿಷ್ಟು ಗರುಡ ದೇವರ ಒಂದು ಮಂತ್ರ ಅಷ್ಟೋತ್ತರಕ್ಕಿರುವಂತಹ ಶಕ್ತಿ ಅಂತ ಹೇಳ್ತೀನಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.